ಮುಂದಿನ ಪ್ರಶ್ನೆ ಸಮುದ್ರವನ್ನು ದಾಟಿ ಹೋಗುವವರು ಯಾರು ಎಂಬುದು. ಶಕ್ತನಾದ, ದೂರದಲ್ಲಿ ಮೌನವಾಗಿ ಕುಳಿತಿದ್ದ ಹನುಮಂತನು ಈ ಕಾರ್ಯವನ್ನು ಕೈಕೊಳ್ಳಬೇಕೆಂದು ಮುಖ್ಯಸ್ಥರು ಪ್ರಾರ್ಥಿಸಲು ಹನುಮಂತನು ಒಪ್ಪಿಕೊಳ್ಳುತ್ತಾನೆ. ಮುಂದಿನದು ಸುಂದರಕಾಂಡ. ಹನುಮಂತನು ಸಮುದ್ರವನ್ನು ದಾಟಿ ಲಂಕೆಗೆ ಹೋಗುತ್ತಾನೆ. ಇತರರ ಕಣ್ಣಿಗೆ ಕಾಣದಂತೆ ರಾತ್ರಿಯ ಕತ್ತಲಲ್ಲಿ ಊರೊಳಗೆ ತಿರುಗಾಡಿ ಅರಮನೆಯೊಳಗೆ ರಾವಣನ ವಿಲಾಸಮಂದಿರಗಳಲ್ಲಿ ಸುತ್ತಾಡಿದರೆ ಅಲ್ಲಿ ಸೀತೆ ಕಾಣುವುದಿಲ್ಲ. ಅಶೋಕವನಕ್ಕೆ ಹೋದಾಗ ಅಲ್ಲಿ ತಬ್ಬಲಿಯಂತೆ ವ್ಯಸನದಿಂದ ಕಳೆಗುಂದಿ ಒಂದು ಮರದ ಕೆಳಗೆ ಸೀತೆ ಕುಳಿತಿರುವುದು ಕಾಣುತ್ತದೆ. ಕುರೂಪಿಗಳು ಕ್ರೂರರೂ ಆದ ಕಾವಲವರ ಮತ್ತು ಪಾಲಕ ಸ್ತ್ರೀಯರ ನಡುವೆ ಆಕೆ ಇರುವುದು ಕಣ್ಣಿಗೆ ಬೀಳುತ್ತದೆ. ಆಕೆ ಒಬ್ಬಳೇ ಇರುವಾಗ ಅವನು ಕಾಣಿಸಿಕೊಳ್ಳುತ್ತಾನೆ. ತನ್ನ ಗುರುತಾಗಿ ಅವಳಿಗೆ ಕೊಡಬೇಕೆಂದು ರಾಮನು ಕಳಿಸಿದ್ದ ಮುದ್ರೆಯುಂಗುರವನ್ನು ಆಕೆಯ ಕೈಗೆ ಅರ್ಪಿಸುತ್ತಾನೆ. ಸ್ವತಃ ರಾಮನನ್ನೇ ಕಣ್ಣೆದುರಿಗೆ ಕಂಡ ಹಾಗೆ ಆಕೆಗೆ ಸಂತೋಷವಾಯಿತು. ತನಗೆ ಅಧೀನವಾಗುವುದಕ್ಕೆ ರಾವಣನು ಆಕೆಗೆ ಕೊಟ್ಟಿದ್ದ ಕಾಲದ ಅವಧಿಯಲ್ಲಿ ಆಗ್ಗೆ ಇನ್ನು ಎರಡು ತಿಂಗಳು ಮಾತ್ರ ಉಳಿದಿದ್ದುವು. ರಾಮಲಕ್ಷ್ಮಣರಿಗೆ ಈ ಪರಿಸ್ಥಿತಿಯನ್ನು ಅರುಹು, ನನ್ನ ಸ್ಥಿತಿಯನ್ನು ನಿವೇದಿಸು, ಅಷ್ಟರೊಳಗೆ ನನ್ನ ಬಿಡುಗಡೆಯಾಗದಿದ್ದರೆ ನನ್ನನ್ನು ಕೊಂದುಕೊಳ್ಳಲಿದ್ದೇನೆ ಎಂದಳು ಸೀತೆ. ಪತಿಯ ಪರವಾಗಿ ಹನುಮಂತನು ಸೀತೆಗೆ ಮಾತು ಕೊಡುತ್ತಾನೆ, ತಾವೆಲ್ಲರೂ ಬೇಗ ಲಂಕೆಗೆ ಬಂದು ಆ ಅವಧಿಯ ಒಳಗಾಗಿ ಆಕೆಯನ್ನು ಬಿಡಿಸಿಕೊಳ್ಳುತ್ತೇವೆ ಎಂದು. ಅಥವಾ ಈಗಲೇ ಅನುಗ್ರಹ ಮಾಡಿದರೆ ತಾನೇ ಆಕೆಯನ್ನು ಅಗ್ನಿ ಇಂದ್ರನಲ್ಲಿಗೆ ಹವಿಸ್ಸನ್ನು ಒಯ್ಯುವಂತೆ ರಾಮನ ಬಳಿಗೆ ಒಯ್ದು ಹೋಗುತ್ತೇನೆಂದು ಬೇಡುವನು. ಸೀತೆ ಅದಕ್ಕೆ ಒಪ್ಪುವುದಿಲ್ಲ. ತನ್ನ ಚೂಡಾರತ್ನವನ್ನು ಹನುಮಂತನ ಕೈಗೆ ಕೊಟ್ಟು ರಾಮನಿಗೆ ಕಳಿಸಿ ರಾಮಲಕ್ಷ್ಮಣರ ಆರೋಗ್ಯಕ್ಕೂ ವಿಜಯಕ್ಕೂ ಹಾರೈಸುವಳು. ಹನುಮಂತನು ಹೀಗೆ ಸೀತೆಯನ್ನು ಹುಡುಕಿ ಆಕೆಯನ್ನು ಸಂದರ್ಶಿಸಿದುದರ ಜೊತೆಗೆ ತನ್ನ ಶಕ್ತಿ ಪ್ರಭಾವಗಳ ಅನೇಕ ಕುರುಹುಗಳನ್ನು ಅಲ್ಲಿ ಉಳಿಸಿ ಹೋಗುವನು. ಇಂದ್ರಜಾಲದಂತಿರುವ ಒಟ್ಟು ಆ ಊರನ್ನೆಲ್ಲ ನೋಡಿ ಅದರ ಬಲಾಬಲಗಳನ್ನು, ಕೋಟೆ ದುರ್ಗಗಳನ್ನು ಅರಿತುಕೊಳ್ಳುವನು. ತರುವಾಯ ತನ್ನ ಸ್ನೇಹಿತರ ಬಳಿಗೆ ಹಿಂದಿರುಗಿದಾಗ ಸ್ನೇಹಿತರಿಗೆ ಸಂತೋಷವಾಯಿತೆನ್ನಬೇಕೆ. ಅಲ್ಲಿಂದ ಅವರು ಸುಗ್ರೀವನಲ್ಲಿಗೆ ಹಿಂದಿರುಗಿ ತಾವು ತಂದ ಸುದ್ದಿಯನ್ನು ರಾಮನಿಗೆ ಒಪ್ಪಿಸುವರು. ಸೈನ್ಯದ ಪ್ರಯಾಣ ಬೇಗ ಆರಂಭವಾಗಿ ದಕ್ಷಿಣ ತೀರ ಪ್ರದೇಶಕ್ಕೆ ವಾನರ ಸೈನ್ಯವೆಲ್ಲ ಬಂದು ಮುಟ್ಟುತ್ತದೆ. ಇತ್ತ ರಾವಣನು ಒಂದು ಮಂತ್ರಾಲೋಚನೆ ಸಭೆಯನ್ನು ನೆರೆಸಿ ಲಂಕೆಯ ಮೇಲೆ ಒದಗಲಿರುವ ಕೇಡನ್ನು ರಾಕ್ಷಸ ಅಧಿಪತಿಗಳಿಗೆ ವಿವರಿಸುತ್ತಾನೆ. ರಾವಣ ಕುಂಭಕರ್ಣರ ಚಿಕ್ಕಜ್ಜ ಒಬ್ಬ, ಕಡೆಯ ತಮ್ಮನಾದ ವಿಭೀಷಣ ಹೊರತು ಉಳಿದವರೆಲ್ಲರೂ ಯುದ್ಧಕ್ಕೆ ಒಟ್ಟಿನಲ್ಲಿ ಒಪ್ಪುವರು. ಇವರಲ್ಲಿ ಕೆಲವರಿಗೆ ರಾವಣನು ಸೀತೆಯನ್ನು ತಂದಿರುವುದು ಒಪ್ಪಿಕೆಯಾಗಲಿಲ್ಲ. ಕುಂಭಕರ್ಣನಿಗೂ ಒಪ್ಪಿತವಾಗದಿದ್ದರೂ ರಾವಣನ ತೀರಾನವನ್ನು ವಿಭೀಷಣನಷ್ಟು ಪ್ರತಿಭಟಿಸಲಿಲ್ಲ. ಸೀತೆಯನ್ನು ಅವಳ ಪತಿಗೆ ಒಪ್ಪಿಸಬೇಕೆಂದು ವಿಭೀಷಣನು ರಾವಣನನ್ನು ಬೇಡಿದ. ಮಾತು ನಡೆಯದೆ ಸುಮ್ಮನಾಗಬೇಕಾಯಿತಲ್ಲದೆ ವಿಭೀಷಣನು ಹೇಡಿತನದಿಂದ ನಡೆದುಕೊಳ್ಳುತ್ತಿದ್ದಾನೆಂದು ಸ್ವಾಮಿಭಕ್ತಿಯಿಲ್ಲದೆ, ದೇಶ ಪ್ರೀತಿ ಇಲ್ಲದೆ ಮಾತನಾಡುತ್ತಿದ್ದಾನೆಂದು ನುಡಿ ಬೆಳೆದು ಲಂಕೆಯನ್ನು ಬಿಟ್ಟು ಹೋಗಬೇಕಾಗುತ್ತದೆ. ನಾಲ್ವರೊಡನೆ ವಿಭೀಷಣನು ರಾಮನ ಬಳಿಗೆ ಬಂದು ಅವನ ಆಶ್ರಯವನ್ನು ಬೇಡಲು ರಾಮನು ವಿಭೀಷಣನನ್ನು ಸ್ವೀಕರಿಸುತ್ತಾನೆ. ರಾಮನನ್ನು ಲಂಕೆಗೆ ಕೊಂಡುಹೋದ ಯುದ್ಧ ಕಾರ್ಯದಲ್ಲಿ ವಿಶ್ವಾಸಪಾತ್ರವಾದ ಸ್ನೇಹಿತನಂತೆ ಭಕ್ತಿಯಿಂದಲೂ ಶ್ರದ್ಧೆಯಿಂದಲೂ ನೆರವಾದನು.
ನಳನ ಸಹಾಯದಿಂದ ಕಡಲ ಮೇಲೆ ಬೇಗ ಒಂದು ಸೇತುವೆಯನ್ನು ಕಟ್ಟುವರು. ರಾಮನ ಸೈನ್ಯ ಲಂಕೆಯನ್ನು ಪ್ರವೇಶ ಮಾಡುವುದು. ದಾಳಿ ಮಾಡಿದ ಸೈನ್ಯಕ್ಕೂ ರಾಕ್ಷಸರಿಗೂ ನಡುವೆ ಭೀಕರ ಯುದ್ಧಗಳು ನಡೆಯುವುವು. ರಾವಣನ ಮಗನಾದ ಇಂದ್ರಜಿತ್, ತಮ್ಮನಾದ ಕುಂಭಕರ್ಣ ಇವರಿಗೂ ರಾಮ ಸೈನ್ಯಕ್ಕೂ ನಡೆದ ಯುದ್ಧಗಳು ಅದ್ಭುತವಾದವು. ಇಂದ್ರಜಿತ್ ಮಾಯಾಯುದ್ಧದಲ್ಲಿ ನಿಪುಣ, ಹಗೆಯ ಕಣ್ಣಿಗೆ ಬೀಳದೆ ಕಾಳಗ ಮಾಡಬಲ್ಲವನು. ಸ್ವಲ್ಪ ಕಾಲ ರಾಮಲಕ್ಷ್ಮಣರೇ ಪ್ರಜ್ಞೆ ತಪ್ಪಿ ಬೀಳಬೇಕಾಗುತ್ತದೆ. ಲಕ್ಷ್ಮಣನನ್ನು ಎಚ್ಚರಕ್ಕೆ ತರುವುದಕ್ಕೆ ಸ್ವಲ್ಪ ಪ್ರಯಾಸವೇ ಆಯಿತು. ಇದಾದ ರಾಮಾಯಣದಲ್ಲಿ ನಾಲ್ವರ ಸಂಖ್ಯೆ ವಿಶಿಷ್ಟ. ದಶರಥನ ಮಕ್ಕಳು ನಾಲ್ವರು, ಜನಕನ, ಅವನ ತಮ್ಮನ ಹೆಣ್ಣುಮಕ್ಕಳು ಒಟ್ಟು ನಾಲ್ವರು. ಖರನು ಅವನ ಮೂವರು ನೆಚ್ಚಿನ ವೀರಯೋಧರು ರಾಮನೊಡನೆ ಕಾಳಗಕ್ಕೆ ಬರುವರು. ಋಷ್ಯಮೂಕದಲ್ಲಿ ಸುಗ್ರೀವನೊಡನೆ ಇರುವವರು ನಾಲ್ವರು. ಅಂಗದನ ಜೊತೆಗೆ ದಕ್ಷಿಣಕ್ಕೆ ಹೋದ ದಳಪತಿ ಕಪಿಗಳ ಸಂಖ್ಯೆ ನಾಲ್ಕು. ಸುಗ್ರೀವನ ಮೇಲೆ ತಿರುಗಿ ಬೀಳುವುದಕ್ಕೂ ಅಂಗದನ ಪ್ರಾಯೋಪವೇಶಕ್ಕೂ ಒಪ್ಪದವರು ಅವರು. ಈಗ ವಿಭೀಷಣ ಬಂದುದು ನಾಲ್ವರೊಡನೆ. ಮೇಲೆ ಬೇಗ ಲಕ್ಷ್ಮಣನು ಇಂದ್ರಜಿತ್ತನ್ನು ಸಂಹರಿಸುವನು. ಕಡೆಯ ಯುದ್ಧ ನಡೆದುದು ರಾಮರಾವಣರಿಗೆ. ಇದು ಸ್ವಲ್ಪ ದೀರ್ಘಕಾಲ ಹಿಡಿಯಿತು, ಕಠಿಣವೂ ಆಯಿತು. ರಾವಣನ ಸೈನ್ಯ ನಾಶವಾಗಿ, ಅವನ ಯುದ್ಧ ಸಾಮರ್ಥ್ಯ ಮುರಿದು ಕಡೆಯಲ್ಲಿ ಬ್ರಹ್ಮಾಸ್ತ್ರ ಪ್ರಯೋಗದಿಂದ ರಾವಣನು ಸತ್ತುಬಿದ್ದನು. ಜಯ ದೊರೆತ ಮೇಲೆ ಲಂಕೆಯಲ್ಲಿ ವಿಭೀಷಣನಿಗೆ ಪಟ್ಟಾಭಿಷೇಕವಾಗುತ್ತದೆ. ಅಗ್ನಿ ಪರೀಕ್ಷೆಯಲ್ಲಿ ಸೀತೆಯ ಪರಿಶುದ್ಧಿ ಕಂಡಮೇಲೆ ರಾಮನು ಅವಳನ್ನು ಸ್ವೀಕರಿಸಿದನು. ಪೂರ್ತಿ ಹನ್ನೆರಡು ತಿಂಗಳ ಕಾಲ ಇನ್ನೊಬ್ಬನ ಮನೆಯಲ್ಲಿದ್ದ ಹೆಂಗಸಿನ ಶುಚಿಯಲ್ಲಿ ಸಂದೇಹವಿರುವವಳನ್ನು ರಾಮನು ಒಪ್ಪಿಕೊಂಡನೆಂದು ಲೋಕದ ಜನ ಹೇಳುವಂತಾಗಬಾರದೆಂದು ಈ ಅಗ್ನಿ ಪರಿಶೋಧನೆ ನಡೆಯಿತೆಂದಿದೆ. ಉಳಿದೆಲ್ಲವೂ ಸರಿಗೊಳ್ಳುತ್ತವೆ. ಸ್ವಂತವಾಗಿ ರಾಮನಿಗೆ ಅವಳ ಪರಿಶುದ್ಧಿಯಲ್ಲಿ ಸಂದೇಹಲೇಶವೂ ಇರಲಿಲ್ಲ. ಇಷ್ಟು ಹೊತ್ತಿಗೆ ತಂದೆಗೆ ಮಾತು ಕೊಟ್ಟಿದ್ದ ವನವಾಸದ ಹದಿನಾಲ್ಕು ವರ್ಷದ ಅವಧಿ ಮುಗಿಯುತ್ತ ಬಂದಿತ್ತು. ಆದ್ದರಿಂದ ಭರತನಿಗೆ ಮಾತು ಕೊಟ್ಟಿದ್ದಂತೆ ಅಯೋಧ್ಯೆಗೆ ಅವಸರದಿಂದ ರಾಮನು ಹಿಂದಿರುಗುತ್ತಾನೆ. ಸ್ವಂತವಾಗಿ ಯಾರ ಆತಿಥ್ಯವನ್ನು ಉಪಚಾರವನ್ನು ಒಪ್ಪಿಕೊಳ್ಳದೆ ಸೀತೆ ಲಕ್ಷ್ಮಣರೊಡನೆಯೂ ವಿಭೀಷಣ ಮತ್ತು ವಾನರರ ಜೊತೆಯಲ್ಲಿಯೂ ಅಯೋಧ್ಯೆಗೆ ಅವನು ಧಾವಿಸುತ್ತಾನೆ. ಭರದ್ವಾಜಾಶ್ರಮವನ್ನು ತಲುಪಿದ ಕೂಡಲೇ ಈಗ ಭರತನ ಮನಸ್ಸು ಹೇಗಿದೆಯೆಂದು ತಿಳಿದು ಬರಲು ಹನುಮಂತನನ್ನು ಕಳಿಸುತ್ತಾನೆ. ಅದು ತಿಳಿಯುವವರೆಗೂ ಊರೊಳಕ್ಕೆ ಹೋಗಲು ಅವನಿಗೆ ಮನಸ್ಸುಂಟಾಗುವುದಿಲ್ಲ. ನಂದಿಗ್ರಾಮಕ್ಕೆ ಹೋಗಿ ರಾಮನು ಬಂದಿದ್ದಾನೆಂಬ ಸುದ್ದಿಯನ್ನು ಹನುಮಂತನು ತಿಳಿಸಿದನು. ಈ ಸುದ್ದಿಯನ್ನು ಕೇಳಿ ಭರತನು ಎಷ್ಟು ಸಂತೋಷಪಟ್ಟನೆಂಬುದನ್ನು ಹನುಮಂತನು ಕಂಡ ಒಡನೆಯೇ ಭರತನು ರಾಮಸೀತೆ ಲಕ್ಷ್ಮಣರನ್ನು ಊರಿಗೆ ಸ್ವಾಗತಿಸಿ ಬರಮಾಡಿಕೊಳ್ಳ ಹೋಗುವನು. ಪುನಃಸಮಾಗಮ ತುಂಬಾ ಹಾರ್ದಿಕವಾಯಿತು. ಯಥಾವಿಧಿಯಾಗಿ ಸ್ನಾನ ಮುಂತಾದ ಕರ್ಮಗಳು ನೆರವೇರಿದ ಕೂಡಲೇ ರಾಮನು ಸಿಂಹಾಸನಸ್ಥನಾಗುತ್ತಾನೆ. ಅವನು ಹೊರಗಿದ್ದ ಕಾಲದಲ್ಲಿ ಅವನ ಪ್ರತಿನಿಧಿಯಾಗಿದ್ದ ಪಾದುಕೆಗಳಿಂದ ರಾಮನ ಪಾದವನ್ನು ಭರತನು ಸಿಂಗರಿಸುತ್ತಾನೆ. ವಿಶ್ರಾಮ, ಭಕ್ತಿ, ಸೇವೆಗಳ ಕಾರ್ಯ ಒಂದು ಮಹಾಸಮಾರಂಭವಾಗುತ್ತದೆ. ಭಯದಿಂದಲೂ ಭಕ್ತಿಯಿಂದಲೂ ತಾನು ಹೇಗೆ ರಾಜಕಾರ್ಯವನ್ನು ನಿರ್ವಹಿಸಿದ್ದೇನೆಂದು ಭರತನು ವರದಿ ಒಪ್ಪಿಸುತ್ತಲೂ ಸರ್ವತ್ರ ಸುಖ ಸಂತೋಷ ಹಬ್ಬುತ್ತವೆ. ಅಣ್ಣತಮ್ಮಂದಿರಲ್ಲಿ ಎಷ್ಟು ದೊಡ್ಡ ಪ್ರೀತಿ, ಆದರ ಇದ್ದವೆಂದು ಕಂಡು ವಾನರರು ರಾಕ್ಷಸರು ಭಾವಪರವಶರಾಗುತ್ತಾರೆ. ಸ್ವಾರ್ಥನಿರಪೇಕ್ಷವಾದ ಭರತನ ಭಕ್ತಿ ಗೌರವಗಳು ಅಖಂಡಶೀಲ ಸಂಪತ್ತಿಯು ಅವರನ್ನು ಬೆರಗುಗೊಳಿಸುತ್ತವೆ. ಆರನೆಯ ಕಾಂಡವಾದ ಯುದ್ಧಕಾಂಡ ಸಾರ್ವತ್ರಿಕವಾಗಿ ಆಶೀರ್ವಚನದಿಂದ ಒಂದು ಮಹಾಕೃತಿಗೆ ಸಹಜವಾದ ಸಮಾಪ್ತಿಯನ್ನು ಕಾಣುತ್ತದೆ.
ಈ ಕಾಂಡದ ಕಡೆಯಲ್ಲಿ ಬಂದಿರುವ ಕೆಲವು ಪದ್ಯಗಳನ್ನು ಹಿಂದೂ ಮನೆಗಳಲ್ಲಿ ಶುಭಸಮಯಗಳಲ್ಲಿಯೂ ಪೂಜಾಮಂದಿರಗಳಲ್ಲಿಯೂ ಸಾಮಾನ್ಯವಾಗಿ ಇಂದಿಗೂ ಹೇಳುತ್ತಾರೆ. ಏಳನೆಯ ಉತ್ತರಕಾಂಡ ರಾಮಾಯಣಕ್ಕೆ ಆಮೇಲೆ ಸೇರಿದುದೆಂಬುದು ಅನೇಕರ ಅಭಿಪ್ರಾಯ. ಆದರೆ ಅದು ರಾಮಕಥೆಗೆ ಸೇರಿದ ಭಾಗವೆಂಬ ನಂಬಿಕೆ ಬಹುಕಾಲದಿಂದ ಇದ್ದು ನಮಗೆ ದೊರೆತಿರುವ ಎಲ್ಲ ರಾಮಾಯಣ ಹಸ್ತಪ್ರತಿಗಳಲ್ಲಿಯೂ ದೊರಕುತ್ತದೆ. ಸಂಪ್ರದಾಯ ಅದನ್ನು ಒಪ್ಪಿಕೊಂಡಿದೆ. ಅಯುಕ್ತವಾಗಿ ಮಾಡಿದ ಆಕೆಯ ತ್ಯಾಗದ ಪರಿಣಾಮವಾಗಿ ಉಂಟಾದ ವ್ಯತಿರೇಕದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಪ್ರೀತಿಯನ್ನು ಅನುಕಂಪೆಯನ್ನು ಈ ಪ್ರಸಂಗದಲ್ಲಿ ಕಾಣಬಹುದು. ಆತನ ಆಶ್ರಮದಲ್ಲಿ ಅವಳಿಮಕ್ಕಳು ಹುಟ್ಟಿದರು. ಆಕೆಗೆ ದೊರೆತ ಪ್ರೀತಿ ಅಕ್ಕರೆಗಳ ರಕ್ಷಣೆ ಪಾಲನೆ ಇಲ್ಲದಿದ್ದಿದ್ದರೆ ಆಕೆಯ ಬದುಕು ದುಸ್ಸಹವಾಗುತ್ತಿತ್ತು. ಅಲ್ಲಿನ ನುಡಿತ, ಮನೋಧರ್ಮ, ಕಥನ, ಪುರಾಣಕತೆಗಳ ವರಶಾಪಗಳ ಗಿಡಿತ, ಕವಿತೆಯ ಕೀಳ್ಳೆ ಒಟ್ಟಿನಲ್ಲಿ ಈ ಕಾಂಡದ ವಾಣಿಯೇ ಮೊದಲ ಆರರಲ್ಲಿರುವುದಕ್ಕಿಂತ ಬೇರೆ. ಯಾವ ದೈವೀ ಉದ್ದೇಶದಿಂದ ರಾಮನು ಭೂಮಿಗೆ ಹುಟ್ಟಿ ಬಂದು ಆ ಕಾರ್ಯ ಮುಗಿಯುವಂತಾಯಿತೋ ಅವನ ಅವತಾರ ಕತೆ ಸ್ಫುಟವಾಗಿ ಉಲ್ಲೇಖಿತವಾಗುತ್ತದೆ. ಈ ಕಾಂಡದಲ್ಲಿ ರಾವಣನ ಇತಿಹಾಸವಿದೆ. ಯಾವ ದುಷ್ಕಾರ್ಯಗಳಿಂದ ಅವನಿಂದ ದೇವಲೋಕದವರಿಗೆ ಕೋಪವೂ ಭಯವೂ ಉಂಟಾಯಿತೋ ಆ ಎಲ್ಲದರ ಕಥನವಿದೆ. ತಪಸ್ವಿನಿ ವೇದವತಿ ಮತ್ತು ಕುಬೇರನ ಮಗನಾದ ನಳಕೂಬರನ ಶಾಪಕ್ಕೆ ಕಾರಣ ದೊರೆಯುತ್ತದೆ. ಹನ್ನೆರಡು ತಿಂಗಳ ಕಾಲ ಅವನ ಕ್ರೀಡಾವನದಲ್ಲಿದ್ದ ಸೀತೆಯನ್ನು ಕೆಡಿಸಲು ಯತ್ನ ಮಾಡದಿದ್ದುದಕ್ಕೆ ಇದು ಪರ್ಯಾಯ ಕಾರಣವೆಂಬಂತಾಗಿತ್ತು. ಇದೊಂದು ದೈವಕಲ್ಪಿತವಾದ ಅವಕಾಶದಂತೆ ಆಯಿತು. ರಾಮನು ಕ್ರಿಯಾಮಂಡಲವೊಂದನ್ನು ರಚಿಸಿ ಯುದ್ಧರಂಗದಲ್ಲಿ.